ಪುತ್ತೂರಿನ ನಟ್ಟೋಜ ಫೌಂಡೇಶನ್ ಟ್ರಸ್ಟ್ ಮುನ್ನಡೆಸ್ತಾ ಇರುವ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ ಬಪ್ಪಳಿಗೆಯ ಅಂಬಿಕಾ ಡಿಗ್ರಿ ಕಾಲೇಜಿನ ದಾಖಲಾತಿ ಆರಂಭವಾಗಿದೆ. ಅಂಬಿಕಾ ಡಿಗ್ರಿ ಕಾಲೇಜು ಆಧುನಿಕ ಹಾಗೂ ಆಧ್ಯಾತ್ಮಿಕ ಜ್ಞಾನಗಳ ಜೊತೆಗೆ ಪಾರಂಪರಿಕ ಶಿಕ್ಷಣದೊಂದಿಗೆ ಭಾರತೀಯ ಜ್ಞಾನ ಪಸರಿಸುತ್ತಿರುವ ತಾಣ. ಬಿಎಸ್ಸಿಯಲ್ಲಿ ಜ್ಯೋತಿಷ್ಯಶಾಸ್ತ್ರ, ಯೋಗ ವಿಜ್ಞಾನ, ತತ್ವಶಾಸ್ತ್ರ, ಮನಃಶಾಸ್ತ್ರ ಮೊದಲಾದ ವೃತ್ತಿಪರ ವಿಷಯಗಳ ಅಧ್ಯಯನಾವಕಾಶಗಳು ಇದ್ದು, ಬಿಕಾಂ ಜೊತೆಗೆ ಸಿಎ, ಬ್ಯಾಂಕಿಂಗ್ ಪರೀಕ್ಷೆಗಳಿಗೆ ನಿರಂತರ ತರಬೇತಿ ಇದೆ. ಬಿಎಯಲ್ಲಿ ಅತ್ಯಧಿಕ ಉದ್ಯೋಗಾವಕಾಶಗಳುಳ್ಳ ಪತ್ರಿಕೋದ್ಯಮ, ಇಂಗ್ಲಿಷ್ ಐಚ್ಛಿಕ, ಮನಃಶಾಸ್ತ್ರ, ಕನ್ನಡ ಐಚ್ಛಿಕ, ತತ್ವಶಾಸ್ತ್ರದಂತಹ ವಿಷಯಗಳು ಕೂಡ ಇವೆ. ಇನ್ನು S D A, F D A, staff selection commission, P D O ಮೊದಲಾದ ಹಲವಾರು ಸರ್ಕಾರಿ ಉದ್ಯೋಗಗಳಿಗೆ ಉತ್ಕೃಷ್ಟ ತರಬೇತಿ ನೀಡಲಾಗ್ತಾ ಇದೆ. ಸಿಎ ಫೌಂಡೇಶನ್, ಐಪಿಸಿಸಿ ಪರೀಕ್ಷೆಗಳಲ್ಲಿ ನಿರಂತರ ಫಲಿತಾಂಶವಿದೆ. ಬಿಎ ಹಾಗೂ ಬಿಎಸ್ಸಿಯಲ್ಲಿ ರ್ಯಾಂಕ್ ಕೂಡ ಬಂದಿದೆ. Smart class, journalism studio, media centre, psychology lab ಮೊದಲಾದ ಹತ್ತು ಹಲವು ವಿಶೇಷತೆಗಳು ಇಲ್ಲಿವೆ. ಕಂಪ್ಯೂಟರ್ ತರಬೇತಿ, photography, videography, reporting, spoken English ಮೊದಲಾದ ಶಾರ್ಟ್ ಟೈಮ್ ಹಾಗೂ ಸರ್ಟಿಫಿಕೇಟ್ ಕೋರ್ಸ್ಗಳು ಕೂಡ ಲಭ್ಯವಿದೆ. ಅನುಭವಿ ಉಪನ್ಯಾಸಕರು, ಅತ್ಯುತ್ತಮ ಗುಣಮಟ್ಟದ ತರಗತಿಗಳು, ಉತ್ಕೃಷ್ಟ ಗ್ರಂಥಾಲಯ, ಎನ್ಎಸ್ಎಸ್ ಮೊದಲಾದ ಅನೇಕ ವ್ಯವಸ್ಥೆಗಳು ಇದ್ದು, ಭಾರತೀಯತೆ, ಸಂಸ್ಕೃತಿ, ಸಂಸ್ಕಾರಗಳಿಗೆ ಇಲ್ಲಿ ಮೊದಲ ಆದ್ಯತೆ. ಭಗವದ್ಗೀತೆ ಶ್ಲೋಕ ಪಠಣ, ಯೋಗ, ಧ್ಯಾನ, ಪಂಚಾಂಗ ಪಠಣ ಇಲ್ಲಿ ನಿತ್ಯ ನಿರಂತರವಾಗಿದ್ದು, ಹುಡುಗ ಹುಡುಗಿಯರಿಗಾಗಿ ಪ್ರತ್ಯೇಕ ಆರೋಗ್ಯಪೂರ್ಣ ಸಸ್ಯಾಹಾರಿ ಆಹಾರದ ಸಹಿತ ಸುಸಜ್ಜಿತ ಹಾಸ್ಟೆಲ್ ವ್ಯವಸ್ಥೆ ಕೂಡ ಇದೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.